ಮ್ಯಾಚ್ ಮಾಡ್ತಾ ಬರೋದು, ಜಾಯಿನ್ ಮಾಡ್ತಾ ಬರೋದು. ಮಾಡ್ಬೋದಾ? ಸರ್ಕಲ್ ಹೇಗೆ ಮಾಡೋದಂತ ಗೊತ್ತಾಯ್ತಾ? ಮಾಡಿದ್ರ ನೀವು? ಆಯ್ತಾ? ಎಷ್ಟು ಜನರದ್ದು ಆಯಿತು? ಆದ ಹಾಗೆ ಕೈ ಎತ್ತಾ ಹೋಗಿ. ಓಕೆ, ಸರಿ, ಆಯ್ತಾ? ಪರ್ಫೆಕ್ಟ್, ಚೆನ್ನಾಗಿದೆ. ಅದಾದ ನಂತರ ಆ ಲೈನ್ಗಳನ್ನು ಇವೆ ಅಲ್ಲ, ಅದನ್ನು ತೆಗೆದು ಬಿಡಿ. ಈ ಸರ್ಕಲ್ ಆದಮೇಲೆ, ವೃತ್ತ ಆದಮೇಲೆ ಲೈನನ್ನು ಅಳಿಸ್ಬಿಡಿ. ಅಳಿಸಿದ್ರ? ಕೊನೆಯವರು ಕೂಡ ಉತ್ತರ ಪ್ರತಿಕ್ರಿಯೆ ಕೊಡಬೇಕು. ನಿದ್ದೆ ಮಾಡೋಕ್ಕೆ ಹೋಗಬೇಡಿ, ಮಲ್ಕೊಳ್ಬೇಡಿ ಅಲ್ಲಿ, ಚಾಪೆ ಹಾಸಿ. ಕೊನೆಯವರು ಆಯ್ತಾ ಮಾಡಿದ್ದು? ನಿಮ್ದಾಗಿಲ್ಲ? ನಿಮ್ದಾಯ್ತಾ? ಸರ್ಕಲ್ ಆಯ್ತಾ? ಆಗ್ಲಿ ಆಗ್ಲಿ, ಬಾಕಿಯವ್ರದ್ದು ಆಗ್ಬೇಕಲ್ಲ. ನಿಂಗೆ ಕಳಿಸ್ಲಾ ಬೇರೆಯವ್ರಿಗೆ ಮಾಡಲಿಕ್ಕೆ? ಬೇರೆಯವ್ರಿಗೆ ಮಾಡ್ಲಿಕ್ಕೆ ಕಳಿಸ್ಲಾ ನಿಮಗೆ? ಬೇರೆಯವರ ವೃತ್ತ ಮಾಡೋಕ್ಕೆ ಕಳಿಸ್ಲಾ ನಿಮಗೆ? ಆಯ್ತಾ? ಹಾ, ಬುಕ್ ಇಟ್ಕೊಳ್ಳಿ, ಎಲ್ಲರೂ ಹೇಳುವಂಗಿಲ್ಲ. ಯಾರದಾದ್ರೂ ಆಗಿಲ್ವಾ ಈಗ ಕೈ ಎತ್ತಿ? ಆಗಿಲ್ಲದೆ ಇರೋರು ಬೇಗ, ಒಂದು ನಿಮಿಷದ ಕಾಲಾವಕಾಶ ಆಗ್ತಾ ಬಂತು. ಹಾ, ಸ್ವಲ್ಪ ಮೂಲೆ ಆಯ್ತು, ತೊಂದರೆ ಇಲ್ಲ. ಸಾಧಾರಣ ಮಧ್ಯದಲ್ಲಿ ಬಂದ್ರೆ ಒಳ್ಳೇದು. ಸ್ವಲ್ಪ ದೊಡ್ಡ ಮಾಡಪ್ಪ, ಪಕ್ಕದವರು ಹೆಲ್ಪ್ ತಗೋಬಹುದು, ಪಕ್ಕದವರು ಹೆಲ್ಪ್ ಮಾಡ್ಬೋದು. ಸರಿಯಾಗಿದೆ, ಕರೆಕ್ಟ್ ಆಗಿದೆ, ಸರಿಯಾಗಿದೆ, ಪರ್ಫೆಕ್ಟ್. ಹಾ, ಅದನ್ನು ಒಂಚೂರು ದೊಡ್ಡ ಮಾಡಪ್ಪ, ಆಗುತ್ತಾ ಮಾಡಕ್ಕೆ? ಅದು ಸರಿ ಇದೆ, ಸ್ವಲ್ಪ ದೊಡ್ಡ ಮಾಡು, ಸರಿ ಇದೆ. ದೊಡ್ಡದಾದಷ್ಟು ಒಳ್ಳೇದು, ಇನ್ನೊಂದು ಸ್ವಲ್ಪ ದೊಡ್ಡ ಮಾಡು, ಆಯ್ತಾ? ಸಣ್ಣದಿದ್ರೆ ನಿಮಗೆ ಆ ಡೀಟೇಲಿಂಗ್ ಇದೆ ಅಲ್ಲ, ಅದು ಕಾಣಿಸಲ್ಲ. ಫುಟ್ಬಾಲ್ ಇದು ಡೀಟೇಲಿಂಗ್ ಇದೆ ಅಲ್ಲ, ಇದು ಇಂಡಿಯನ್ ಫುಟ್ಬಾಲ್ ಅಲ್ಲ, ಕರೆಕ್ಟ್ ಇದೆ, ಸರಿ ಇದೆ, ಸರಿ ಇದೆ, ಸರಿ ಇದೆ. ಕೊನೆಯ ಬೆಂಚಿನವರು, ಕೊನೆಯ ಲೈನ್ನವರು, ಕಡೆಯವ್ರದ್ದು ಆಯ್ತಾ? ಒಂದು ನಿಮಿಷ ಹೋಗಿ ಎರಡು ನಿಮಿಷ ಆಗ್ತಾ ಉಂಟು. ಆಯ್ತಾ ಕಡೆಯ ಲೈನು? ನಿಮಗೆ ಕಾಣಿಸಲ್ವಾ ಮಕ್ಕಳೇ? ಕಾಣಿಸುತ್ತಲ್ಲ? ಸ್ವಲ್ಪ ದೊಡ್ಡದು ಮಾಡ್ತೀರಾ? ನೀನು ನೀನು ನೋಡಿದ್ಯಮ್ಮ?
ಹಾ, ಎರಡನೇ ಸ್ಟೆಪ್ಪಿಗೆ ಹೋಗೋಣ ಈಗ. ಓಕೆನಾ? ಎಲ್ಲರೂ ಸರಿಯಾ? ಎಲ್ಲರದ್ದು ಆಯ್ತು ಅಂತ ಅನ್ಕೊಳ್ತೀನಿ. ಎಲ್ಲರೂ ರೆಡಿ ಅಲ್ಲ? ಎರಡನೇ ಸ್ಟೆಪ್ಪಿಗೆ ಹೋಗೋಣ. ಓಕೆ, ಈಗ ನಾವು ಮಾಡ್ಬೇಕಾಗಿರೋದೇನು? ಆ ಪ್ಯಾಂಟಗಾನ್ ಆಯ್ತು. ಒಂದು ಎರಡು ಮೂರು ನಾಲ್ಕು ಐದು, ಹೌದು, ಪ್ಯಾಂಟಗಾನ್ ಕರೆಕ್ಟ್. ಹೆಕ್ಸಗಾನ್ ಆದ್ರೂ ಮಾಡ್ಬೋದು, ಪ್ಯಾಂಟಗಾನ್ ಆದ್ರೂ ಮಾಡ್ಬೋದು. ಬಟ್ ನಾ ಏನ್ ಮಾಡ್ತೀನಿ ಅಂದ್ರೆ, ನಾನು ಫಸ್ಟಿಗೆ ಒಂದು ಲೈನ್ ಎಳಿತೀನಿ. ನಿಮಗೆ ಹಿಂದ್ಗಡೆ ಗ್ರಾಸ್ ಇದ್ದು ಲೈನ್ ಕಾಣಿಸ್ತದಲ್ಲ, ಇದು ಗ್ರಾಸ್ ಅಲ್ಲ, ಗ್ರಾಸ್ ಇದ್ದು ಲೈನ್ ಕಾಣಿಸ್ತದಲ್ಲ, ಆ ಗ್ರಾಸಿಗೆ ಏನಂತಾರೆ? ಟರ್ಫ್, ಟರ್ಫ್ ಅಂತಾರಲ್ಲ, ಆಟ ಆಡೋ ಜಾಗಕ್ಕೆ ಟರ್ಫ್ ಅಂತಾರೆ. ಸೊ ಆ ಲೈನ್ ಹಾಕೊಳ್ಳಿ. ಆಮೇಲೆ ನಾವೊಂದು ಕೆಲಸ ಮಾಡಬೇಕು. ಲೈನ್ ಹಾಕಿದ್ದಾಯ್ತಾ ನಿಮ್ದು? ಎಲ್ರದ್ದು ಎಲ್ರದ್ದು ಆಯ್ತು ಅಂತ ಅನ್ಕೊಳ್ತೀನಲ್ಲ. ನನಗೆ ಕೊನೆಯ ಲೈನ್ನವರು ಕೈ ಎತ್ತಬೇಕಾಯ್ತು ಅಂದ್ರೆ, ಆಗಿಲ್ಲ ಅಂದ್ರೆ ಜೋರಾಗಿ ಹೇಳಿ. ನಿನ್ನ ಪಕ್ಕದವ್ರದ್ದೆಲ್ಲ ನೋಡಪ್ಪ ಆಯ್ತಾ ಅಂತ, ಅಲ್ಲಿ ಪಕ್ಕದವ್ರದ್ದೆಲ್ಲ ಆಯ್ತಾ ನೋಡು. ಎಲ್ರದ್ದಾಗಿದೆಯಾ? ಮುಂದುವರಿಸ್ಲಾ? ಹ್ಞೂ ಓಕೆ. ಸೊ ನಾ ಏನು ಮಾಡ್ತೀನಿ ಈಗ ಅಂದರೆ, ನೀವು ಹೆಚ್ಚಾಗಿ ಡ್ರಾಯಿಂಗ್ ಮಾಡಬೇಕಿದ್ರೆ ಗಮನ ಗಮನ ಅಲ್ಲಿ ಮಾಡಿ ಆಗಿಲ್ಲ ಇನ್ನು ಅಲ್ಲ, ಮಾಡಿ ಆಗಲಿ, ಲೈನ್ ಮಾಡಿ ಆಗಲಿ. ಏನಾಯ್ತಪ್ಪ? ಆಯ್ತಲ್ಲ, ಅಲ್ಲ ಆಗಿಲ್ಲ ಕೆಲವರು. ಆಯ್ತಾ? ಎಲ್ಲರದ್ದು ಆಯ್ತಲ್ಲ? ಓಕೆ. ಈಗ ನಾವು ಡ್ರಾಯಿಂಗ್ ಮಾಡಬೇಕಿದ್ರೆ ಏನು ಮಾಡ್ತೀವಂದ್ರೆ, ಪೆನ್ಸಿಲನ್ನು ಹೀಗೆ ಹಿಡಿತೀವಿ. ನಾವು ಹೀಗೆ ಪೆನ್ಸಿಲನ್ನು ಯಾವಾಗ ಹಿಡಿಬೇಕಂದ್ರೆ, ನಮಗೆ ಡೀಟೇಲಿಂಗ್ ಮಾಡಬೇಕಲ್ಲ, ಅಂದರೆ ಕಣ್ಣು, ಹುಬ್ಬು, ಮುಖ, ಅಲ್ಲಿ ಡೀಟೇಲಿಂಗ್ ಮಾಡೋ ಟೈಮಲ್ಲಿ ನಾವು ಹೀಗೆ ಹಿಡಿತೀವಿ, ಆಯಿತಾ? ಹ್ಞೂ ಯಾವಾಗ ನಮಗೆ ಶೇಡಿಂಗ್ ಮಾಡಬೇಕಾಗ ಹೀಗೆ ಹಿಡಿಬೇಕು, ಆಯಿತಾ? ಈ ಥರ ಹಿಡಿದು ಅದನ್ನು ಫ್ಲ್ಯಾಟ್ ಆಗಿ ಪೇಪರ್ ಮೇಲೆ ಇಡಿ. ಹಿಡಿದು ಸುಮ್ಮನೆ ಗೀಚ್ತಾ ಹೋಗಿ ನೋಡೋಣ.